ನೋಡ್ಗುರು, ಬೆಳ ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡು ದರ್ಶನಕ್ಕೆ ಬಂದಿದ್ದೀವಿ. ನೋಡಿ, ನಮ್ಮ ಹುಡುಗರನ್ನೆಲ್ಲ ರೆಡಿ ಮಾಡಿಸಿದೀವಿ ಈಗ. ನೋಡಿ, ಭಕ್ತರು ಕ್ಯೂ ಅಲ್ಲಿ ಹೋಗ್ತಾ ಇದ್ದಾರೆ. ನೋಡಿ, ಫೋಟೋ ಶೂಟ್ ನಡೀತಿದೆ ಇಲ್ಲ ಒಂಚೂರು. ಬನ್ನಿ, ದರ್ಶನಕ್ಕೆ ಹೋಗೋಣ ಒಳಗಡೆ ಬನ್ನಿ. ಮೇನ್ ಗೇಟಲ್ಲೇ ಹೋಗೋದು ನಾವು, ಸ್ಪೆಷಲ್ ಎಂಟ್ರಿ. ಬರೀ ತೋರಿಸ್ತೀವಿ. ವಿಡಿಯೋ ಮಾಡೋಂಗಿಲ್ಲ ಅನ್ಸುತ್ತೆ, ಆಫ್ ಮಾಡಿರ್ತೀನಿ. ದೇವ್ರ ತೋರ್ಸಕ್ಕೆ ಆಫ್ ಮಾಡ್ತೀನಿ. ನೋಡ್ಗುರು, ಫೈನಲಿ ದರ್ಶನ ಎಲ್ಲ ಮುಗೀತು. ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬೈದ್ಬಿಟ್ರು ಫೋನ್ ಎತ್ತಿದ ತಕ್ಷಣ. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ದರ್ಶನ ಎಲ್ಲ ಮುಗೀತು. ಇವಾಗ ಎಲ್ಲ ನಮ್ಮ ಹುಡುಗರೆಲ್ಲ ಕೂತವ್ರೆ, ಒಂದು ಹತ್ತು ನಿಮಿಷ ಬಿಟ್ಟು ಹೋಗೋಣ ಅಂತ. ದರ್ಶನ ಎಲ್ಲ ಮುಗಿಸ್ಕೊಂಡು ರಾಜಗೋಪುರದ ಹತ್ರ ಬಂದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಫೋಟೋ ಗೀಟೋ ತಕ್ಕೊಂಡು ಎಲ್ಲ, ಆಮೇಲೆ ನೆಕ್ಸ್ಟು ನಂದಿ ವಿಗ್ರಹ ನೋಡೋಕೆ ಹೋಗ್ತಾ ಇದ್ದೀವಿ. ಬರ್ರಿ, ತೋರಿಸ್ತೀವಿ. ನೋಡ್ಗುರು, ನೀವು ನೋಡ್ತಾ ಇದ್ದೀರಲ್ಲ, ಇದೇ ನಂದಿ ವಿಗ್ರಹ. ಬನ್ನಿ, ಮೇಲೆ ಹೋಗೋಣ. ಈ ಕಡೆಯಿಂದ ಹೋಗ್ಬೇಕು ಮೇಲ್ಗಡೆಗೆ. ಬನ್ನಿ ಹೋಗೋಣ.
தனியாக இங்கேயும் கூட வாங்கிக்கலாம். அதுக்குள்ள கீழே ஊற்றக்கூடாது.
ಚೆಲ್ಬಾರ್ದು ಕಣವ ಹಂಗೆ. ಸತ್ತವರೆಲ್ಲ.
யாராவது லேசாக தான் இருக்க மாட்டேங்குங்க.
ನೋಡ್ಗುರು, ಇಲ್ಲಿಂದ ಎಪ್ಪತ್ತೇಳು ಮಲೆಯ ಮಾದಪ್ಪನ ಬೆಟ್ಟಗಳು ಹೆಂಗೆ ಕಾಣಿಸುತ್ತೆ ಅಂತ ಸುತ್ತಮುತ್ತ ಎಲ್ಲ ವ್ಯೂ ಮಾತ್ರ ಸಖತ್ತಾಗಿದೆ, ಸುತ್ತ ಬೆಟ್ಟಗಳು. ಬನ್ನಿ, ಒಳಗಡೆ ಹೋಗಿ ನಂದಿ ದರ್ಶನ ಮಾಡೋಣ. ಹಿಂದೆ ಮೆಸೇಜ್. ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ತಿಂಡಿಗೆ ಹೋಗ್ತಾ ಇದೀವಿ. ಬನ್ನಿ, ನಮ್ಮ ಹುಡುಗರು ನೋಡಿ ಹೆಂಗೆ ಟ್ರೆಡಿಷ್ನಲ್ ಪೂರ್ತಿ ಹೆಂಗ್ ರೆಡಿ ಆಗಿದ್ದಾರೆ ಅಂತ ನೋಡಿ. ಹ್ಮ್ ಪಾ ನಡೆದಾಡ್ಬೇಕು ಗುರು. ಬನ್ನಿ, ವಿಡಿಯೋ ಮಾಡೋಕ್ಕಾಗಲ್ಲ ಫುಲ್ಲು, ಇನ್ನೊಂದಲ್ಲ ಅರ್ಧ ವಿಡಿಯೋ ಮಾಡೋಣ.
ನೋಡ್ಗುರು, ಫೈನಲಿ ಪ್ರಸಾದ ಅಂತೂ ಆಯಿತು. ಇವಾಗ ಹೋಗ್ತಾ ಇದ್ದೀವಿ. ಬರ್ರಿ, ಮುಗೀತು, ಎಲ್ಲ ಮುಗೀತು ದರ್ಶನ ಎಲ್ಲ. ಬನ್ನಿ, ಇನ್ನೊಂದು ಮಾದಪ್ಪನ ವಿಗ್ರಹ ಇದೆ, ನೆನ್ನೆ ತೋರಿಸಿದ್ನಲ್ಲ, ಬರ್ರಿ ಹೋಗಿ ಕರ್ಕೊಂಡೋಗಿ ತೋರಿಸ್ತೀನಿ ಅಲ್ಲಿ ಪೂರ್ತಿ ವಿಗ್ರಹನ. ನೋಡ್ಗುರು, ಇಲ್ಲಿ ನಮ್ಮದ್ದು ಆನೆ ಕೈಲಿ ಆಶೀರ್ವಾದ ತಗೊಂಡು ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದೀವಿ.
ಉಗೇ ಮಾದಪ್ಪಂಗೆ, ಉಗೇ ಮಾದಪ್ಪ, ಉಗೇ ಬಸಪ್ಪ.
ನೋಡ್ಗುರು, ನಾವು ಹೋದಾಗ ಬೆಳ್ಳಿ ತೇರನ್ನ ಎಳಿತಾ ಇದ್ರು. ನೋಡ್ಬೋದು ನೀವು ಹೆಂಗ್ ಕಾಣಿಸ್ತಿದೆ ಬೆಳ್ಳಿ ತೇರು ಅಂತೇಳಿ. ಮುದ್ದು ಮಾದಪ್ಪನ ಒಳಗಡೆ ಕೂರಿಸ್ಕೊಂಡು ಬೆಳ್ಳಿ ತೇರನ್ನ ಎಳಿತವ್ರು ಗುರು. ಸಖತ್ತಾಗಿದೆ ಮಾತ್ರ. ಜನ ಮಾತ್ರ ಹೆವಿ ಇದ್ರು. ನೋಡಿ ನೀವು ಹೆಂಗಿದಾರೆ ಜನ ಅಂತೇಳಿ. ಫೈನಲಿ ನಮ್ಮ ಟ್ರಿಪ್ ಅಂತೂ ಮುಗೀತು ಗುರು. ಇವಾಗ ಬೆಟ್ಟ ಇಳಿತಾ ಇದ್ದೀವಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತೊಂದು ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಗುರು. ಬಾಯ್ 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 ಬಾಯ್.